ಬಂದೂಕು ಹಿಡಿಯುವ ಕೈಯಲ್ಲಿ ಪೆನ್ನು ಬಂದಿರೋದು ಸಾರ್ಥಕ ಜೀವನ: ವಿದ್ವಾಂಸ ಡಾಕ್ಟರ್ ವಿಎಸ್ ಮಾಳಿ. ಪೊಲೀಸ್ ಗುಪ್ತಚರ ಇಲಾಖೆಯ ಪೇದೆ ಸಂಗಮೇಶ್ ನಾಯ್ಕ ಅವರ ಚೊಚ್ಚಲ ಕೃತಿ ಮೌನ ಮಧುರ ಬಿಡುಗಡೆ. ಬಂದೂಕು ಹಿಡಿಯುವ ಕೈಯಲ್ಲಿ ಪೆನ್ನು ಬಂದಿರುವುದು ಸಾರ್ಥಕ ಜೀವನಕ್ಕೆ ಸಮವಾದದ್ದು. ಪೊಲೀಸ್ ಗುಪ್ತಚರ ಇಲಾಖೆಯ ಪೇದೆ ಸಂಗಮೇಶ್ ನಾಯ್ಕ ಅವರು ಬರೆದಿರುವ ಕೃತಿಯನ್ನ ಲೋಕಾರ್ಪಣೆ ಮಾಡಲಾಗಿದೆ. ಅವರು ಸಾಹಿತಿಗಳ ಗುಂಪಿಗೆ ಇಂದು ಪ್ರವೇಶವಾಗಿದ್ದು ಹರ್ಷವಾದ ಗಳಿಗೆ. ನಾಡಿನ ದೊರೆ ಮುಖ್ಯಮಂತ್ರಿ ಅಣೆಕಟ್ಟನ್ನ ಉದ್ಘಾಟಿಸಿದಂತೆ ಕೃತಿ ಪುಸ್ತಕವನ್ನ ಬಿಡುಗಡೆಗೊಳಿಸುವುದು ಸಮವಾದದ್ದು. ಕವಿತೆಗಳು ಶಾಂತಿಯ ಬಿಳಿಯ ಪಾರಿವಾಳವಿದ್ದಂತೆ. ಅವುಗಳ ಕೊರಳಲ್ಲಿ ಶಾಂತಿಯ ಸಂದೇಶವನ್ನ ಕಟ್ಟಿ ಹಾರಿ ಜಗತ್ತಿಗೆ ಬಿತ್ತುವುದು ಪುಸ್ತಕ ಬಿಡುಗಡೆಗೊಳಿಸಿದ ಸಮಾರಂಭವಿದ್ದಂತೆ. ಪೊಲೀಸರ ಹಿಂದೆ ಆರೋಪಿಗಳ ಇದ್ರೆ ಕವಿಗಳ ಹಿಂದೆ ಪ್ರೀತಿಯ ಹೃದಯಗಳು ಇರುತ್ತೆ. ವಿದ್ವಾಂಸ ಡಾಕ್ಟರ್ ವಿಎಸ್ ಮಾಳಿ ಅಭಿಮತ ವ್ಯಕ್ತಪಡಿಸಿದರು. ಅವರು ರಾಯಭಾಗ ತಾಲೂಕು ಹಾರುಗೇರಿ ಪಟ್ಟಣದ ಎಸ್ಪಿಎಂ ಶಿಕ್ಷಣ ಮಹಾವಿದ್ಯಾಲಯ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ರಾಯಭಾಗ, ಪ್ರೇರಣಾ ಸಾಹಿತ್ಯ ಪರಿಷತ್ತು ಬೆಳಗಾವಿ ಇವರ ಆಶ್ರಯದಲ್ಲಿ ಪೊಲೀಸ್ ಗುಪ್ತಚರ ಇಲಾಖೆ ಪೇದೆ ಸಂಗಮೇಶ್ ನಾಯ್ಕ ಬರೆದಿರುವ ಚೊಚ್ಚಲ ಕೃತಿ ಮೌನ ಮಧುರ ಕವನ ಸಂಕಲನ ಪುಸ್ತಕವನ್ನ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಹಲ್ಯಾಡ ವಿರಕ್ತ ಮಠದ ಗುರು ಸಿದ್ದಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ದಾರೆ. ಕವಿ ನಾಟಕಕಾರ ಎಎನ್ ರಮೇಶ್ ಗುಬ್ಬಿ ಅಧ್ಯಕ್ಷತೆ ವಹಿಸಿದ್ರು. ಪ್ರೇರಣಾ ಸಾಹಿತ್ಯ ಪರಿಷತ್ತು ರಾಜ್ಯಾಧ್ಯಕ್ಷ ಡಾಕ್ಟರ್ ಡಿ ಫ್ರಾನ್ಸಿಸ್ ಕ್ಸೆವಿಯರ್ ಉದ್ಘಾಟನೆ ಮಾಡಿದರು. ಪ್ರಾಧ್ಯಾಪಕ ಡಾಕ್ಟರ್ ರಮೇಶ್ ಕಮತಗಿ ಕೃತಿ ಪರಿಚಯ ಮಾಡಿದರು. ಕಸಾಪ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ MY ಮೆಣಸಿನಕಾಯಿ ಕೃತಿ ಪರಿಚಯ ಮಾಡಿದರು. ವೇದಿಕೆ ಮೇಲೆ ಹಾರುಗೇರಿ ಪುರಸಭೆಯ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷ ಬಸವರಾಜ್ ಅರಕೇರಿ, ತಾಲೂಕು ಕಸಾಪ ಅಧ್ಯಕ್ಷ ರವೀಂದ್ರ ಪಾಟೀಲ, ವಿಶ್ರಾಂತ ಪ್ರಾಚಾರ್ಯ ಬಿಆರ್ ಆಜೂರ, ಮೂಡಲಗಿ ಕಸಾಪ ಅಧ್ಯಕ್ಷ ಡಾಕ್ಟರ್ ಸಂಜಯ್ ಶಿಂದಿಹಟ್ಟಿ, ತಾಲೂಕು ಕಸಾಪ ಗೌರವ ಕಾರ್ಯದರ್ಶಿ ಸಾಹಿತಿ ಟಿಎಸ್ ವಂಗೋಡಿ, ಸಂತೋಷ್ ಶಿಂಗಾಡಿ, ಸಿದ್ದರಾಮ್ ಶೇಗುಣಶಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಿರಿಯರು ಆದ ಬಸಗೌಡ ನಾಯ್ಕ, ಶಿವಲಿಂಗಯ್ಯ ನಾಯ್ಕ, ಶರಣಪ್ಪ ನಾಯ್ಕ, ಮಾಜಿ ಸೈನಿಕ ಆನಂದ ಜಾಧವ್, ಪತ್ರಕರ್ತ ಮಲ್ಲಿಕ ಸಪ್ತಸಾಗರ, ಈರನಗೌಡ ಪಾಟೀಲ್, ಎಎಸ್ಐ ಸುರೇಶ್ ಕಲ್ಯಾಣ್ಪುರಕರ್, ಪ್ರೇರಣಾ ಸಾಹಿತ್ಯ ಪರಿಷತ್ತು ವಿಜಯಪುರ ಜಿಲ್ಲಾಧ್ಯಕ್ಷ ಬಿಎಂ ಮೇಲಿನಮನಿ, ಸುರೇಶ್ ಪಾರ್ಥನಹಳ್ಳಿ, ಪ್ರಕಾಶ್ ನಾಯ್ಕ, ಶ್ರೀಕಾಂತ್ ದರೂರ, ಅಶೋಕ್ ಲಡಗಿ, ಮಲ್ಲಪ್ಪ ದರೂರ, ದಶರಥ ಅಂಬಿ, ಶಿವಶಂಕರ ನಾಯ್ಕ, ಶರಣಪ್ಪ ಶಿರಶ್ಯಾಡ, ಚೆನ್ನಪ್ಪ ನಾಯ್ಕ, ಸಂತೋಷ ತಮದಡ್ಡಿ, ಮಂಜುನಾಥ್ ತಳ್ವಾರ್, ಕಲಗೌಡ ಪಾಟೀಲ, ಸಂಜಯ್ ನಿಂಬಾಳ್ಕರ್, ಮಿಲಿಂದ ಚಿಂಚಲಿಕರ್, ಡಾಕ್ಟರ್ ಶಂಕರ ಕೋಳಿ, ಎಚ್ಎಸ್ ದೇವರೆಡ್ಡಿ, ಸದಾಶಿವ ಹರಪಾಳೆ, ನಿಲೇಶ್ ಜೆರೆ, ಶಂಕರಾನಂದ ಮಳಗಿ, ಡಾಕ್ಟರ್ ಶಿವಪುತ್ರ ನಾಯ್ಕ ಮತ್ತಿತರರು ಹಾಜರಿದ್ದರು. ಶಿಕ್ಷಕ ಪ್ರಕಾಶ್ ಬಿರಾದರ್ ಸ್ವಾಗತ ಮಾಡಿದರೆ ಉಪನ್ಯಾಸಕ ಶ್ರೀಧರ್ ಹೋಳಗಲ್ ನಿರೂಪಿಸಿದ್ರು. ಶಿಕ್ಷಕ ಎಂಎಸ್ ಬಳುಬಾಳ ವಂದಿಸಿದ್ರು.
ನೀರು ಕೊಟ್ಟು ಆ ಜಲದೇವತೆ ಹರಿದು ಬರ್ತಾಳೆ. ಮತ್ತೆ ಅವಕಾಶ ಅವಕಾಶ ಇರೋದಕ್ಕೆ ಬೆಳಿತೈತಿ. ಅವೆಲ್ಲ ಮ್ಯಾಲೆ ಗ್ರಹ ನಕ್ಷತ್ರಗಳು ಮ್ಯಾಲೆ ಬೀಳ್ತಿದ್ರೆ ನಾವೇನು ಉಳಿತಿದ್ದಿಲ್ಲ. ಅಂದ ಬಳಿಕ ನಮಗೆ ಪಂಚಭೂತಗಳು ಬೆನ್ನೆಲುಬಾಗಿವೆ, ಮೌನವಾಗಿವೆ. ಅದಕ್ಕೆ.
ಒಂದು ಬೃಹತ್ ಅಣೆಕಟ್ಟನ್ನ ನಾಡಿಗೆ ಅರ್ಪಿಸುವ ಸಮಾರಂಭ ಎಷ್ಟು ಮುಖ್ಯನೋ ಅಷ್ಟು ಒಂದು ಪುಸ್ತಕ ಲೋಕಾರ್ಪಣೆ ಸಮಾರಂಭ.
ಕವಿತೆಗಳು ಅಂತಂದ್ರೆ ಶಾಂತಿಯ ಪಾರಿವಾಳಗಳು, ಬಿಳಿ ಪಾರಿವಾಳಗಳಿದ್ದಂಗೆ. ಆ ಎಲ್ಲಾ ಕವಿತೆಗಳ ಕೊರಳೊಳಗ, ಪಾರಿವಾಳಗಳ ಕೊರಗಳೊಳಗ ಶಾಂತಿಯ ಸಂದೇಶವನ್ನ ಕಟ್ಟಿ ಜಗತ್ತಿಗೆ ಹಾರಿ ಬಿಡುವಂತ ಸಮಾರಂಭ ಪುಸ್ತಕ ಲೋಕಾರ್ಪಣಾ ಸಮಾರಂಭ. ಅದರೊಳಗ ಆ ಪಾರಿವಾಳಗಳ ತಾಯಿ ಯಾರು ಅಂತಂದ್ರೆ ನಮ್ಮ ರಮೇಶ್ ನಾಯ್ಕ ಅವರು, ಸಂಗಮೇಶ್ ನಾಯ್ಕ್ ಅವರು. ರವೀಂದ್ರ ಪಾಟೀಲ್ ಒಂದು ಮಾತು ಹೇಳಿದ್ರು, ಇನ್ನು ಮುಂದ ಪ್ರೇರಣಾ ಸಾಹಿತ್ಯದ ಸಂಘಟನೆಯ ಅಧ್ಯಕ್ಷರಾಗಿರುವಂತ ಸಂಗಮೇಶ್ ನಾಯ್ಕ್ ಅವರು ನಾವಿಕರು ಅಂತ. ಬಹುತೇಕ ನಾವಿಕರು ಜೊತೆಗೆ ನಾಯಕರು ಹೌದು ಅಂತ, ಇಡೀ ನಮ್ಮ ನಾಯಕರು ಅಂತ. ಆ ನಾಯಕ ಅನ್ನುವಂತ ಶಬ್ದದಲ್ಲ, ಅದು ಕ್ಯಾಪ್ಟನ್ ಅಂತ, ಕೇವಲ ಒಬ್ಬ ಮನುಷ್ಯ ಅಲ್ಲ. ಅದಕ್ಕಾಗಿ ಇವತ್ತ ಬಹಳ ಸಂತೋಷ ಮತ್ತು ಸಂಭ್ರಮದ ಸಮಾರಂಭ ಅನ್ನೋದನ್ನ ನಾನು ಹೇಳಿದೆ. ಇನ್ನೊಂದು ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ಸಾಮಾನ್ಯವಾಗಿ ಪೊಲೀಸರ ಜೊತೆಗೆ ಆರೋಪಿಗಳಿರ್ತಾರೆ. ನಾವೆಲ್ಲ ಹೇಳ್ತೀವಿ ಇದು ಪೊಲೀಸ್ ಭಾಷೆ ಅಂತ. ಆ ಪೊಲೀಸ್ ಠಾಣೆ ಒಳಗ ಪೊಲೀಸ್ ಭಾಷೆ, ಪೊಲೀಸ್ ಠಾಣೆ ಒಳಗ ಪೊಲೀಸ್ ಭಾಷೆಯ ಒಳಗಡೆ ಕಾವ್ಯ ಭಾಷೆಯನ್ನ ರೂಪಿಸಿದಲ್ಲ, ಆ ಶ್ರೇಯಸ್ಸು ಸಹ. ಕಾವ್ಯಕ್ಕೆ ಹೃದಯ ಇರ್ತದ. ಎಷ್ಟ ಒಂದು ಉದಾಹರಣೆ, ನಮ್ಮೂರಾಗ ಒಬ್ರು ಅಜ್ಜಾಗ ಹೌಲ್ದಾಗಿದ್ರು. ಆ ಹೌಲ್ದಾಗ ಬಹಳ ಮೆತ್ತಗಿದ್ರು. ಅವ್ರಿಗೆ ಏನ್ ಪೊಲೀಸ್ ಸ್ಟೇಷನ್ದಾಗ ಯಾರು ಡ್ಯೂಟಿ ಹಚ್ಚಾರು ಅಂದ್ರೆ ಸೆಂಟ್ರಿ ಡ್ಯೂಟಿ, ಯಾರು ಒಳಗ್ ಹಾಕಿರ್ತಾರಲ್ಲ ಕಾಯ್ಕೊತ್ಕೊಂಡ ನಾವು. ಬಹಳ ಆ ಮನುಷ್ಯ ಎಂತಾವ ಅಂತಂದ್ರೆ ಊಟ ಕಟ್ಕೊಂಡು ಹೋಗುವಾಗ ತಂದು ಒಬ್ಬಂದ ಒಯ್ತಿರ್ಲಿಲ್ಲ. ಆ ಯಾರನ್ನ ಕಾಯ್ಲಕ್ ಹಚ್ಚಿರ್ತದಲ್ಲ ಆ ಬಂದಿ ಖಾನೆ ಒಳಗಿದ್ದಂತವ್ರು ಊಟ ಒಯ್ತಿದ್ರು. ಬಹುತೇಕ ಹಿಂದಾಗ ಆ ಪೊಲೀಸರು ಅವರಲ್ಲಿ ಆ ಮಾನವೀಯತೆ ಇರೋದ್ರಿಂದನ ಇವತ್ತು ನಾವೆಲ್ಲರೂ ಸುರಕ್ಷಿತವಾಗಿದ್ದೀವಿ ಅಂತ. ಅದು.